ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಈಗ ಬೆಳಗ್ಗೆ ಟೈಮ್ 6 ಗಂಟೆ ಆಗೈತಿ. ಪಡ್ಡು ಮಾಡ್ಬೇಕಂತೇಳಿ ಅಕ್ಕಿ ನೆನ್ಸಕ್ಕೆ ಹಾಕಿದ್ದೆ ರೀ ನಿನ್ನೆ. ಮನು ರುಬ್ಬಿಟ್ಟಾನು ನಿನ್ನೆ. ಮಸಾಲೆ ಎಲ್ಲ ರುಬ್ಬಿಬಿಟ್ಟು ಮತ್ತು ಹುರಿದಿದ್ದೆ ಅಲ್ರಿ, ಭಾಳ ಟಯರ್ಡ್ ಆಗಿತ್ತು. ಹಿಂಗಾಗಿ ಮನುಗೆ ಹೇಳಿದ್ದೆ ರೀ, ರುಬ್ಬಿಡಪ್ಪ ಅಂತೇಳಿ, ಬೆಳಗ್ಗೆ ಪಡ್ಡು ಮಾಡಕ್ಕೆ ಬರ್ತೈತೆ ಅಂತೇಳಿ. ಈಗ ಹಿಟ್ಟು ಉಬ್ಬೈತ್ರಿ ಜಾಸ್ತಿ, ಅದಕ್ಕಂತ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಬೇರೆ ಬೊಗಣಿಗೆ ಸ್ವಲ್ಪ ಎತ್ತಿ ಇಟ್ಕೊಂಡು ಆಮೇಲೆ ಅದಕ್ಕೆ ಉಪ್ಪದು ಹಾಕಿಬಿಟ್ಟು ಪಡ್ಡು ಮಾಡ್ಕೊಳಕ್ಕೆ ಬರ್ತೈತ್ರಿ. ಇಲ್ಲಾಂದ್ರೆ ಎಲ್ಲ ಚೆಲ್ಲಿ ಬಿಟ್ಟಂದ್ರೆ ಹೊಲ್ಸಾಗ್ಬಿಡ್ತೈತಿ, ಮತ್ತು ಸ್ವಚ್ಛ ಮಾಡೋದು ನಮ್ಗೆ ಕಷ್ಟ ಅಲ್ರಿ. ಅದಕ್ಕನ್ನೇ ಬೆಳಿಗ್ಗೆ ಎದ್ದ ಕೂಡಲೇ ಅದನ್ನ ಸಪ್ರೇಟ್ ಮಾಡಿ ಇಟ್ಟೆ ರೀ. ಈಗ ಫ್ರಿಜ್ ಒಳಗೆ ಎತ್ತಿ ಇಟ್ಕೊತೀನಿ ಸ್ವಲ್ಪ ಜಾಸ್ತಿ ಇದ್ದಿದ್ದು. ಇನ್ನು ಚಟ್ನಿ ಅದು ಮಾಡ್ಕೊತೀನಿ ನೋಡಿರಿ. ಇವತ್ತು ಸ್ಪೆಷಲ್ಲಾಗಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಚಟ್ನಿ ಮಾಡ್ಕೋಬೇಕಂತೇಳಿ ನಾನು ರಗಡ್ ಸಲ ಮಾಡಿದ್ದೀನಿ. ಸ್ವಲ್ಪ ಟೇಸ್ಟ್ ಆಗುತ್ತೆ ರೀ ಈ ರೀತಿ ಮಾಡಿಬಿಟ್ರೆ. ಅದಕ್ಕಂತೇಳಿ ಈ ರೀತಿ ಚಟ್ನಿ ರೆಸಿಪಿನ ಶೇರ್ ಮಾಡ್ಕೊತೀನಿ ನೋಡಿರಿ. ಒಂದು ಸ್ವಲ್ಪ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೆಣಸಿನ್ಕಾಯಿ ರೀ, ಮತ್ತು ಸ್ವಲ್ಪ ಪುದೀನ ಸೊಪ್ಪು, ಮತ್ತು ಕಾಯಿ ತುರಿ ರೀ, ಅಂದ್ರೆ ಕೊಬ್ಬರಿ, ಹಸಿ ಕೊಬ್ಬರಿ ನಾನು ತುರಿದ್ಬಿಟ್ಟು ಫ್ರಿಜ್ ಒಳಗೆ ಇಟ್ಟಿರ್ತೀನಿ ಅಂತ ಹೇಳಿದ್ದೆ ಅಲ್ರಿ, ಅದನ್ನ ಕೊಬ್ಬರಿ ಹಾಕಿದ್ದೀನಿ ರೀ. ಕೊಬ್ಬರಿ ಸ್ವಲ್ಪ ಹುಂಚೆಹಣ್ಣು ಹಾಕಿಬಿಟ್ಟು ಸ್ವಲ್ಪ ಬಿಸಿ ಮಾಡ್ಕೋಬೇಕು ರೀ. ಕೊಬ್ಬರಿ ಎಲ್ಲ ಬಿಸಿ ಮಾಡ್ಕೋಬೇಕು. ಅದು ಫ್ರಿಜ್ ಒಳಗೆ ಇಟ್ಟಿರ್ತೀವಲ್ಲ ರೀ, ಸ್ವಲ್ಪ ಇದೂ ಆಗಿರ್ತೈತೆ. ಅದು ಬಿಸಿ ಮಾಡ್ಕೊಂಡ್ಮೇಲೆ ಆಮೇಲೆ ಗ್ಯಾಸ್ ಬಂದ್ ಮಾಡ್ಕೊಂಬಿಡ್ಬೇಕು ರೀ. ಗ್ಯಾಸ್ ಬಂದ್ ಮಾಡ್ಕೊಂಡ್ಮೇಲೆ ಬೆಳ್ಳುಳ್ಳಿ ಒಂದು 4 ಎಸಳು ಅಷ್ಟು, ಸ್ವಲ್ಪ 1 ಇಂಚಷ್ಟು ಶುಂಠಿ, ಮತ್ತು ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮತ್ತು ಒಂದೆರಡು ಮುಷ್ಟಿಯಷ್ಟು ಪುಟಾಣಿ ರೀ, ಹುರ್ಗಡ್ಲೆ ಅಂತಾರಲ್ಲ ರೀ, ಅದನ್ನು ಹಾಕಿದ್ದೀನಿ ಒಂದೆರಡು ಮುಷ್ಟಿಯಷ್ಟು. ಮತ್ತು ಹಸಿ ಶೇಂಗಾ ರೀ, ಕಡಲೆ ಬೀಜ ಅಂತಾರಲ್ಲ ರೀ, ಅದನ್ನ ಒಂದು ಮುಷ್ಟಿಯಷ್ಟು ಕಡಲೆ ಬೀಜ ಹಾಕಿದ್ದೀನಿ, ಅಂದ್ರೆ ಶೇಂಗಾ ರೀ ನಮ್ಮ ಭಾಷೆ ಒಳಗೆ. ಈಗ ಮಿಕ್ಸರ್ ಜಾರ್ಗೆ ಎಲ್ಲ ಹಾಕ್ಬಿಡ್ತೀನಿ ರೀ. ಹಾಕಿ ರುಬ್ಕೋಬೇಕಾಗುತ್ತೆ. ಸ್ವಲ್ಪ ಬೆಲ್ಲ ಹಾಕ್ಬೇಕು ರೀ. ಹುಂಚೆಹಣ್ಣು ಹಾಕಿರ್ತೀವಲ್ಲ, ಸ್ವಲ್ಪ ಬೆಲ್ಲ ಹಾಕಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ರೀ. ಇಷ್ಟ ಹಾಕಿಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕಿ ರುಬ್ಕೋಬೇಕು ರೀ. ಭಾಳ ಮಸ್ತ್ ಆಗುತ್ತೆ ರೀ ಚಟ್ನಿ. ದೋಸೆ ಇಡ್ಲಿಗೆ ಮಸ್ತ್ ಆಗುತ್ತೆ. ಸ್ವಲ್ಪ ಮೆಣಸಿನ್ಕಾಯಿ ಪುದೀನ ಎಲ್ಲ ಹುರಿದ್ಬಿಟ್ಟು ಹಾಕ್ತೀವಲ್ಲ ರೀ, ಡಿಫ್ರೆಂಟಾಗಿ ಇರ್ತೈತಿ, ಟೇಸ್ಟ್ ಮಸ್ತ್ ಇರ್ತೈತೆ ರೀ. ನಮ್ಮ ಮನೆಯೊಳಗಂತೂ ಎಲ್ಲರಿಗೂ ಇಷ್ಟ ಆಗ್ತೈತೆ ನೋಡಿರಿ. ಅದನ್ನ ಚಲೋತ್ನಾಗ ರುಬ್ಕೊಂಡ್ಬಿಟ್ಟು ಈಗ ಒಗ್ಗರಣೆ ರೆಡಿ ಮಾಡ್ಕೊತೀನಿ ರೀ. ಒಗ್ಗರಣೆಗೆ 1.5 ಚಮಚ ಅಷ್ಟೇ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಉದ್ದಿನ ಬೇಳೆ ರೀ, ಮತ್ತು ಸ್ವಲ್ಪ ಸಾಸ್ವೆ ಮತ್ತು ಜೀರಿಗೆ ಮತ್ತು ಕರ್ಬೇವಿನ ಸೊಪ್ಪು. ಜೀರಿಗೆ ಹಾಕಿದ್ಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಬೇಕು ರೀ. ಆಮೇಲೆ ಸ್ವಲ್ಪ ಎಳ್ಳು ಹಾಕಬೇಕು. ಅದು ತಿಂತೀವಲ್ಲ ರೀ, ಅಂದ್ರೆ ರೊಟ್ಟಿಗೆ ಹಚ್ತೀವಲ್ಲ ಎಳ್ಳು, ಅದನ್ನ ಸ್ವಲ್ಪ ಎಳ್ಳು ಹಾಕಿದ್ದೀನಿ ಮತ್ತು ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ, ಸ್ವಲ್ಪ ಹಿಂಗೆ ಹಾಕಿದ್ದೀನಿ. ಹಿಂಗೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಬಿಟ್ರೆ ಒಗ್ಗರಣೆ ರೆಡಿ ಆಯ್ತು ನೋಡಿರಿ. ಗ್ಯಾಸ್ ಬಂದ್ ಮಾಡ್ಕೊಂಬಿಟ್ಟು ರುಬ್ಬಿಟ್ಟು ಚಟ್ನಿನ ಮಿಕ್ಸ್ ಮಾಡಿಬಿಟ್ರೆ ಮಸ್ತಾಗಿರೋ ಡಿಫ್ರೆಂಟಾಗಿರೋ ಚಟ್ನಿ ರೆಡಿ ಆಗುತ್ತೆ ನೋಡಿರಿ. ದೋಸೆ, ಇಡ್ಲಿ, ಪಡ್ಡ, ಅನ್ನಕ್ಕೂ ತಿನ್ಬೋದು ರೀ, ಅಷ್ಟು ಮಸ್ತ್ ಆಗುತ್ತಿದ್ದು. ಸಖತ್ ಟೇಸ್ಟಿಯಾಗಿರ್ತೈತೆ ರೀ. ನೀವು ಒಂದ್ಸಲ ಟ್ರೈ ಮಾಡಿದ್ರೆ ಭಾಳ ಮಸ್ತ್ ಆಗುತ್ತೆ.
ಈಗ ಒಗ್ಗರಣೆ ಮತ್ತು ಚಟ್ನಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇಟ್ರಾಯ್ತು. ಇನ್ನು ಸಾಂಬಾರು ಮಾಡ್ಬೇಕಂತ್ರಿ ನಮ್ಮ ಮನೆಯವರು. ಚಟ್ನಿ ಅಷ್ಟೇ ಮಾಡಿಬಿಡ್ಬೇಕಂದಿದ್ದೆ ನಾನು. ಚಟ್ನಿ ಅಷ್ಟೇ ಮಾಡಿಬಿಡ್ಬೇಕಂದಿದ್ದೆ ರೀ. ನಮ್ಮ ಮನೆಯವ್ರು ಸಾಂಬಾರು ಮಾಡಂತಂದರು, ತನೂ ಸಾಂಬಾರು ಮಾಡಂತಂದ್ಲು ರೀ. ಅವ್ರಿಗೆ ಹೆಂಗೆ ಗೊತ್ತಂದ್ರೆ ಹೋಟೆಲ್ದಂಗತ್ಲೆ ದಿನಾ ವೆರೈಟಿ ವೆರೈಟಿ ಏನಂತಾರಲ್ಲ, ಒಂದು ಚಟ್ನಿ ಒಂದು ಪಲ್ಯ ಏನಾರ ಮಾಡಿಬಿಟ್ರೆ ನಡೆಯಂಗಿಲ್ಲ ರೀ. ಹೋಟೆಲ್ದಾಗ ಹೆಂಗೆ ಕೊಡ್ತಾರಲ್ಲ, ಎಲ್ಲ ಸರ್ವ್ ಮಾಡ್ತಾರಲ್ಲ, ಅದೇ ರೀತಿ ಕೇಳ್ತಾರೆ. ನನಗೆ ಅದನ್ನೇ ಅಂತಾರೆ. ನಮ್ಗೆ ಅಂದ್ರೆ ನಮ್ಮ ರಿಲೇಟಿವ್ ಅದು, ನೀ ಎಲ್ಲ ಸಜ್ಜು ಮಾಡಿ ಮಾಡಿ ಕೊಡ್ತಿ, ಅದನ್ನೇ ಕೇಳ್ತಾರೆ ಅವರು ಅಂತ ಅಂತಾರೆ. ಒಂದು ಮಾಡಿಟ್ಟು ಬಿಡೋದಿಲ್ಲ, ಸುಮ್ಮನೆ ಹೈರಾಣ ಆಗ್ತಿ ಅಂತಾರೆ. ಬಟ್ ಕೇಳ್ತಾರೆ ಅಂದಮೇಲೆ ಅವ್ರ ಖುಷಿಗಾದರೂ ಮಾಡಲೇಬೇಕಲ್ರಿ. ಬಟ್ ನನಗೂ ಅಡುಗೆ ಮಾಡೋದು ಇಷ್ಟ, ಬಟ್ ಡಿಫ್ರೆಂಟಾಗಿ ಮಾಡಿಬಿಟ್ರೆ ಅವ್ರಿಗೆ ಇಷ್ಟ ಆಗುತ್ತೆ, ನನಗೂ ಖುಷಿ ಆಗುತ್ತೆ ರೀ, ನಾವು ತಿಂತೀವಲ್ಲ. ಈಗ ಸಾಂಬಾರು ಮಾಡ್ಕೊಳಕ್ಕೆ ಒಂದು 3 ಟೊಮೆಟೊ ಹಾಕಿದ್ದೀನಿ ರೀ. ಒಂದು ಸ್ವಲ್ಪ ಗೋಡಂಬಿ ಹಾಕಿ ರುಬ್ಕೋಬೇಕ್ರಿ. ನೈಸಾಗಿ ರುಬ್ಕೊಂಬಿಟ್ಟು ಸಾಂಬಾರ್ಗೆ ಹಾಕ್ತೀನಿ. ನಮ್ಮ ಮನೆಯವ್ರಿಗೆ ಉಳ್ಳಾಗಡ್ಡಿ ಕಟ್ ಮಾಡೋಕ್ಕೆ ಹೇಳಿದ್ದೀನಿ ರೀ, ಅದನ್ನೇ ಕಟ್ ಮಾಡಾಕತ್ತಾರು. ಸಾಂಬಾರು ಬೇಕಂದ್ರೆ ಉಳ್ಳಾಗಡ್ಡಿ ಕಟ್ ಮಾಡಿ ಕೊಡ್ಬೇಕಂತೇಳಿ ಅಂದಿದ್ದೆ, ಅದನ್ನೇ ಉಳ್ಳಾಗಡ್ಡಿ ಕಟ್ ಮಾಡಿ ಕೊಡಕತ್ತಾರು. ನಾನು ಈ ಕಡೆ ಸಾಂಬಾರು ಮಾಡೋಕ್ಕೆ ಒಗ್ಗರಣೆ ಹಾಕಕತ್ತಿದ್ದು ನೋಡಿರಿ. ಸಿಂಪಲ್ಲಾಗೆ ಮಾಡ್ಕೊಂಬಿಡ್ತೀನಿ, ಭಾಳ ಇದನ್ನೇ ಇಲ್ಲರಿ ಇದು ಸಾಂಬಾರು ಮಾಡೋದಂತೂ. ಪಟ್ ಅಂತೇಳಿ ಒಂದು 4-5 ನಿಮಿಷ ಒಳಗಡೆ ಮಾಡ್ಕೊಂಡ್ಬಿಡ್ಬೋದು. ನಮ್ಮ ಮನೆಯವ್ರು ಅನ್ನಕತ್ತಾರು, ನಾ ಪಡ್ಡು ಹಾಕ್ತೀನಿ, ನೀ ಸಾಂಬಾರು ಮಾಡಂತೇಳಿ. ಪಡ್ಡಿನ ಮನಿನ ತೊಳ್ಕೊಂಡು ಬಂದಾರೆ, ಈಗ ಪಡ್ಡು ಹಾಕ್ತಾರಂತ. ಈಗ ಲೇಟ್ ಆಗೈತ್ರಿ. ಅಜ್ಜಾಗ 8:30ಕ್ಕೆ ನಾಷ್ಟ ಕೊಡಬೇಕು. ಅಜ್ಜ ಯಾರು ಅಂತ ಕೇಳಾಕತ್ತಿದ್ರು, ಭಾಳ ಜನ ಕೇಳಾಕತ್ತೀರಿ. ನೆಕ್ಸ್ಟ್ ಮುಂಬರುವ ವಿಡಿಯೋಗಳಲ್ಲಿ ಹೇಳ್ತೀನಿ ರೀ ನಾನು ಅವ್ರ ಬಗ್ಗೆ. ನಮ್ಗೆ ರಿಲೇಟಿವ್ ಏನು ಅಲ್ಲ ರೀ ಅವರು. ಮತ್ತೇನು ರಿಲೇಟಿವ್ ಇದ್ದಾರೋ ಮತ್ತು ಅಲ್ಲಿ ಇಟ್ಟಿರಿ ನೀವು ಇಲ್ಲಿದ್ದೀರಂತ ಅನ್ನಕ್ಕೆ ಹೋಗ್ಬೇಡ್ರಿ. ಈಗ ಸಾಂಬಾರ್ಗೂ ಸಿಂಪಲಾಗಿ ಒಗ್ಗರಣೆ ಹಾಕಿಬಿಟ್ಟು ಸಾಂಬಾರು ರೆಡಿ ಮಾಡ್ಕೊತೀನಿ. ನಮ್ಮ ಮನೆಯವ್ರಿಗಿದ್ರೆ ಪಡ್ಡು ಹಾಕಾಕ್ರಿ, ಸ್ವಲ್ಪ ಉಪ್ಪು ಮತ್ತು ಅದಕ್ಕೆ ಸಕ್ಕರೆ ಹಾಕಿ ಕೊಟ್ಟಿದ್ದೀನಿ ರೀ. ಮಿಕ್ಸ್ ಮಾಡಿಬಿಟ್ಟು ಹಾಕ್ರಿ ಅಂತೇಳಿ. ಸಾಂಬಾರ್ಗೆ ಜೀರಿಗೆ, ಸಾಸ್ವೆ ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಕುಟ್ಬಿಟ್ಟು ಹಾಕಿ, ಆಮೇಲೆ ಸ್ವಲ್ಪ ಖಾರ ಹಾಕಿ ಉಳ್ಳಾಗಡ್ಡಿ ಹಾಕಬೇಕಿತ್ತು ರೀ, ಅದು ನೆನಪು ಬಿಟ್ಟಿದ್ದೀನಿ. ಆಮೇಲೆ ಹುರಿದ್ಬಿಟ್ಟು ಹಾಕಿದ್ದೀನಿ. ಹಿಂಗೆ ಆಗ್ತೈತೆ ನೋಡಿರಿ, ಕನ್ಫ್ಯೂಸ. ಆ್ಯಕ್ಚುಲಿ ಬೆಳ್ಳುಳ್ಳಿ ಹಾಕಿದ್ಮೇಲೆ ಉಳ್ಳಾಗಡ್ಡಿ ಹಾಕಿ ಚಲೋತ್ನಾಗ ಹುರ್ಕೊಂಡ್ಬಿಟ್ಟು ಖಾರ ಪುಡಿ ಹಾಕಿ ಆಮೇಲೆ ಅದೇನು ರುಬ್ಬಿಟ್ಟಿರ್ತೀವಲ್ರಿ ಟೊಮೆಟೊ ಪ್ಯೂರಿ ಗೋಡಂಬಿ ಹಾಕಿ ಅದನ್ನ ಹಾಕಿಬಿಟ್ರೆ ಟೇಸ್ಟ್ ಆಗುತ್ತೆ ಸಾಂಬಾರು. ಸಿಂಪಲ್ಲಾಗಿದ್ರು ಇದೇನು ದೋಸಾಕ ಇಡ್ಲಿಗೆ ಎಲ್ಲದಕ್ಕೂ ನಡಿತೈತ್ರಿ. ಅದನ್ನೇ ಅನ್ನಕತ್ತಿದ್ದೆ, ಉಳ್ಳಾಗಡ್ಡಿ ಹಾಕೋದು ನೆನಪು ಹಾರ್ತು ಅಂಥೇಳಿ. ನಮ್ಮ ಮನೆಯವ್ರು ಅನ್ನತ್ರು, ಇಲ್ಲಿ ಬಿಡು ಹಾಗೆ ಹಂಗೆ ಮಾಡಿಬಿಡು ಅಂತಂದರು. ಇಲ್ಲ ರೀ, ಅದು ಸ್ವಲ್ಪ ಬೇರೆ ಬುಟ್ಟಿ ಒಳಗೆ ಹುರಿದ್ಬಿಟ್ಟು ಹಾಕ್ತೀನಿ ಅಂತೇಳಿ ಅದನ್ನ ಬುಟ್ಟಿ ಕಾಸಕ್ಕೆ ಇಟ್ಟಿದ್ದೀನಿ ರೀ. ಹಿಂಗೆ ಆಗ್ತೈತೆ ನೋಡಿರಿ, ಕನ್ಫ್ಯೂಸ್ ಆಗ್ತೈತೆ ಒಂದೊಂದ್ಸಲ, ಬಟ್ ಮಿಸ್ಟೇಕ್ ಆಗೋದನ್ನು. ಮನುಷ್ಯ ಏನು ಗೊತ್ತೇನ್ರಿ, ತಪ್ಪು ಮಾಡ್ಲಾರಿ ಯಾವುದು ಕೆಲಸ ಆಗಂಗೆ ಇಲ್ಲ ರೀ. ಈ ಕಡೆ ನಮ್ಮ ಮನೆಯವರು ಪಡ್ಡು ಹಾಕಕತ್ತಾರು.
ಹಾಕ್ರಿ ಅಂತ ಹೇಳಿದ್ದೀನಿ. ಸಾಂಬಾರ್ಗೂ ಉಳ್ಳಾಗಡ್ಡಿ ಹುರಿದ್ಬಿಟ್ಟು ಹಾಕೋಣಂತ ಉಳ್ಳಾಗಡ್ಡಿ ಹುರಿಯಾಕತ್ತಿದ್ದೀನಿ ರೀ. ಸಾಂಬಾರಂತೂ ಭಾಳ ಮಸ್ತ್ ಆಗ್ತೈತ್ರಿ. ನಮ್ಮ ಮನೆಯವ್ರಿಗೆ ಆಗಲಿ ತನುಗಾಗಲಿ ಸಾಂಬಾರು ಬೇಕಾರಿ. ಇಡ್ಲಿ ಮಾಡಿದಾಗ, ಪಡ್ಡು ಮಾಡಿದಾಗ, ದೋಸೆ ಮಾಡಿದಾಗ ಬಟಾಟೆ ಪಲ್ಯ ಬೇಕಂತಾರೆ. ಚಟ್ನಿ ಒಂದು ಮಾಡಿಬಿಟ್ರೆ ನಡೆಯಂಗೆ ಇಲ್ಲ ನೋಡಿರಿ, ಹೀಗೆ ಮಾಡ್ತಾರೆ. ಬಟ್ ಇಲ್ಲ, ಅವ್ರ ಖುಷಿಗೋಸ್ಕರ ಆದ್ರೂ ಮಾಡೋದಂತ ಎಲ್ಲರೂ ತಿಂತೀವಲ್ರಿ, ನಾವು ಅವ್ರ ಅಷ್ಟೇ ಏನು ತಿನ್ನಂಗಿಲ್ಲ. ಈಗ ಸ್ವಲ್ಪ ನೀರು ಚೆಲ್ಲಿತಾ ಒರೆಸ್ಕೊಂಡ್ಬಿಟ್ಟು ಅದಕ್ಕಷ್ಟೇ ಸಾಂಬಾರ್ಗೆ ರೆಡಿ ಮಾಡಿಡ್ತೀನಿ. ನಮ್ಮ ಮನೆಯವ್ರಿಗೆ ಹೇಳತ್ತಿದ್ದೆ, ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ರಿ, ಅದು ಏಳಂಗಿಲ್ಲ ಅಂತ. ಬಟ್ ಅವರು ಸ್ವಲ್ಪ ಸ್ವಲ್ಪ ಹಾಕಿದ್ದಾರೆ, ಅವು ಏಳಂಗಿಲ್ಲ ನನಗೆ ಗೊತ್ತೈತಿ. ಯಾಕಂದ್ರೆ ಇದು ಕಬ್ಬಿಣದ ಬರ್ತೈತಲ್ರಿ ಪಡ್ಡಿಂದು, ಅದಕ್ಕೆ ಸ್ವಲ್ಪ ಎಣ್ಣೆ ಒಂದೆರಡು, ಫಸ್ಟಿಗೆ ಎರಡು ಸಲ ಅಂತೂ ಎಣ್ಣೆ ಜಾಸ್ತಿ ಹಚ್ಬಿಟ್ಟು ಬೆನ್ಸ್ಕೋಬೇಕು. ಅಂದ್ರೆ ಏಳ್ತಾವ್ರಿ ಅವು. ಅಂದ್ರೆ ಅದೇಂತಾರೆ ಎಣ್ಣೆ ಪಡ್ಡಿನ ಇದಕ್ಕೆ ಹತ್ಕೊಳಂಗಿಲ್ಲ, ಇಲ್ಲಾಂದ್ರೆ ಅಲ್ಲೇ ಹತ್ಕೊಂಡ್ಬಿಟ್ಟು ಕುಂತು ಬಿಡ್ತಾವೆ. ನಮ್ಮ ಮನೆಯವ್ರಿಗೆ ಅದನ್ನ ಆಗೋ ಮಟ್ಟ ಸುಮ್ಮನೆ ಯಾಕೆ ನಿಂದಿರ್ತೀರಿ, ಪಪ್ಪಾಯ ಕಟ್ ಮಾಡ್ಕೊಂಡು ತಿಂದ್ರಿ, ತನಗಷ್ಟು ಕುಡ್ರಿ, ಭಾಳ ಹಣ್ಣಾಗೈತೆ ಅದು, ನಿನ್ನೆನೇ ಕಟ್ ಮಾಡಬೇಕಿತ್ತು ಅನ್ನಕತ್ತಿದ್ದೆ. ಏ ಒಗೆದು ಬಿಡ್ತೀನಿ, ಎಲ್ಲ ನುಜುಗು ಮಾಡಿಬಿಡ್ತೀನಿ ಅಂತ ಅನ್ನಕತ್ತಿದ್ರು. ಸುಮ್ಮನೆ ಕಾಮಿಡಿ ಮಾಡಾಕತ್ತಿದ್ರು ರೀ. ಪಪ್ಪಾಯ ಟೇಸ್ಟ್ ಇತ್ತು, ಬಟ್ ಜವಾರಿ ಐತಲ್ರಿ, ಭಾಳ ಹಣ್ಣಾಗ್ಬಿಟ್ಟಿತ್ತು. ಅದಕ್ಕೆ ಕಟ್ ಮಾಡೋಣ ಈ ರೀತಿ ಕಟ್ ಮಾಡಿ ಇಟ್ಬಿಟ್ರಿ ಅವರು. ಬಟ್ ನನಗತ್ಲೆ ಅವ್ರು ನೀಟಾಗಿ ಕಟ್ ಮಾಡಿ ಇಡಂಗಿಲ್ಲ. ಈಗ ಪಡ್ಡು ತೆಗ್ಯಾಕತ್ತಾರು, ಎಲ್ಲಿ ಬರಾಕತ್ತಿಲ್ಲ, ಏನು ಹೇಳಲಾಗ್ಯಾವಲ್ಲ ಎಂಥವು ಅದು ಅನ್ನಕತ್ತಿದ್ರು. ಬಟ್ ನೀವು ಎಣ್ಣೆ ಸ್ವಲ್ಪ ಹಾಕಿದ್ದೀರಿ, ಅದಕ್ಕೆ ಎದ್ದಿಲ್ಲವು ಅಂತ ಅಂದೆ ನಾನು. ಈಗ ಈ ರೀತಿ ಆಗ್ಯಾವ ನೋಡ್ರಿ. ತೆಗೆದ್ಬಿಟ್ಟು ಮತ್ತೆ ನೆಕ್ಸ್ಟ್ ಹಾಕಿ ಕೊಡಬೇಕು. ಫಸ್ಟಿಗೆ ತೆಗೆದು ಬಿಡ್ತೀನಿ ರೀ, ಸುಮ್ಮನೆ ಸರಿಯಾಗಿಲ್ಲವು, ಅಲ್ಲಿ ಹೇಳಕತ್ತಿಲ್ಲ ರೀ, ಫುಲ್ ಹತ್ಕೊಂಡ್ಬಿಟ್ಟಾವು. ಮತ್ತು ಹಿಂಗಾಗ್ಬಿಟ್ರೆ ಸರಿ ಆಗಂಗಿಲ್ಲ ರೀ, ಮೆತ್ತಗೆ ಸಾಫ್ಟ್ ಬರಂಗಿಲ್ಲ. ಸ್ವಲ್ಪ ಎಣ್ಣೆ ಚಲೋತ್ನಾಗ ಹಚ್ಬಿಟ್ಟು ಮಾಡ್ಕೋಬೇಕ್ರಿ. ಅದನ್ನೇ ನಾನು ಮಾಡ್ತೀನಿ, ನೀವು ಸುಮ್ಮ ಕೂಡಿ ಹೋರಿ, ನಾಷ್ಟ ಮಾಡಿಬಿಟ್ಟು ಅಜ್ಜಾಗ ಅಷ್ಟು ಕೊಟ್ಟು ಬರ್ರಿ ಅಂತ ಅನ್ನಕತ್ತಿದ್ದೆ, ಮಾಡಿಕೊಡ್ತೀನಿ ಅಂತ ಅನ್ನಕತ್ತಿದ್ದೆ ರೀ. ಈಗ ಅವ್ರಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಬಿಟ್ಟು ಅಜ್ಜಾಗ ಅಷ್ಟು ಡಬ್ಬಿಗೆ ಹಾಕಿ ಕೊಟ್ಟಿದ್ದೀನಿ ನೋಡಿರಿ. ಇನ್ನು ತನಗಷ್ಟು ಹಾಕಿ ಕೊಟ್ಬಿಟ್ಟು ನಾನು ನಾಷ್ಟ ಮಾಡಬೇಕು. ಈಗ ಎಲ್ಲರದು ನಾಷ್ಟ ಆಯ್ತು ನೋಡಿರಿ, ನನ್ನ ಪ್ಲೇಟ್ ರೆಡಿ ಆಗೈತಿ. ಎಲ್ಲರದು ಆದಮೇಲೆ ನನ್ನ ಪ್ಲೇಟ್ ರೆಡಿ ಆದಾಗ ನನಗೊಂದು ಸಮಾಧಾನ ರೀ, ಅವಾಗ ರೆಸ್ಟ್ ಸಿಗೋದು ಎಲ್ಲರದು ಮುಗಿದ್ಮೇಲೆನ. ಈಗ ಮಸ್ತಾಗಿ ಪಡ್ಡು, ಚಟ್ನಿ, ಸಾಂಬಾರು, ಸ್ವಲ್ಪ ಪಪ್ಪಾಯ ಇಟ್ಕೊಂಡಿದ್ದೀನಿ ನೋಡಿರಿ. ನಾಷ್ಟ ಮಾಡೋಣ ಬರ್ರಿ. ಮಸ್ತಾಗಿ ಬಿಸಿ ಬಿಸಿ ಪಡ್ಡ ನಾಷ್ಟ ಗಿಷ್ಟ ಮಾಡಿಬಿಟ್ಟು ಮಸಾಲೆ ಖಾರದ ರೆಡಿ ಮಾಡಿ ಇಟ್ಟಿದ್ದೆ ಅಲ್ರಿ ನಿನ್ನೆ, ಮಸಾಲೆ ಮತ್ತು ಮೆಣಸಿನ್ಕಾಯಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ ಅಲ್ರಿ. ಇನ್ನು ಖಾರ ಮಾಡ್ಸೋಕೆ ಹೋಗಬೇಕು, ಖಾರ ಮಾಡಿಸ್ಕೊಂಡು ಬರ್ತೀನಿ ರೀ.
ಹಾಗಾದ್ರೆ ಈಗ ಹೋಗಿ ಖಾರ ಮಾಡಿಸ್ಕೊಂಡು ಬಂದ್ವಿ. ಟೈಮ್ 3 ಗಂಟೆ ಆಗೈತಿ. ಇಷ್ಟು ತನಕ ಬೆಳಗ್ಗೆಯಿಂದ 9 ಗಂಟೆಯಿಂದ ಈಗ ಬಂದಿದ್ದೀನಿ ನೋಡ್ರಿ. ಇಷ್ಟು ಸಿಕ್ಕಾಪಟ್ಟೆ ಮಂದಿತ್ತಲ್ಲ, ಒಂದು ನಾ ಹೋದಾಗ ಒಂದು 20 ಜನ ಇದ್ರು. ಅವ್ರೆಲ್ಲ ಮಾಡಿ ನನ್ನ ಮಾಡ್ಕೊಂಡ್ ಬರೋಟ್ಟಿಗೆ ತನಕ ಟೈಮ್ ಐತೆ ನೋಡ್ರಿ. ನೆಕ್ಸ್ಟ್ ಈಗ ಊಟ ಮಾಡಿಬಿಟ್ಟು ಆಮೇಲೆ ಖಾರನ ಡಬ್ಬಿಗೆ ಹಾಕಿ ಇಟ್ಕೊತೀನಿ ರೀ. ಇಲ್ಲಿ ಕವರ್ಗೆ ಹಾಕಿ ತೊಗೊಂಬಂದಿದ್ದೀನಿ. ನೆಕ್ಸ್ಟ್ ನಾ ಊಟ ಮಾಡಿಬಿಟ್ಟು ಡಬ್ಬಿ ಹಾಕೋದು. ನಮ್ಮ ತನು ಇದ್ರ ಪಡ್ಡು ಹಾಕಕತ್ತಾಳು. ಬೆಳಗ್ಗೆ ನಾಷ್ಟಕ್ಕಷ್ಟ ರೆಡಿ ಮಾಡಿಬಿಟ್ಟು ಹೋಗಿದ್ದೆ ಅಲ್ರಿ. ಇಷ್ಟೊತ್ತು ತನಕ ಐತಿ ಟೈಮ್. ಫುಲ್ ಹೊಟ್ಟಿನೂ ಹಸ್ದೈತಿ, ಮೂಗು ಉರಾಕತ್ತೈತಿ. ಅಲ್ಲಿ ಖಾಂಟ್ ತೊಗೊಂಡು ತೊಗೊಂಡು ಕೆಮ್ಮಿ ಗಂಟ್ಲು ಬ್ಯಾನೆ ಐತಿ. ಯಾಕಂದ್ರೆ ಖಾಂಟ್ ಸಿಕ್ಕಾಪಟ್ಟೆ ಬರ್ತೈತಿ. ಕುಟ್ಟಿ ಕುಟ್ಟಿ ಖಾರ ಪುಡಿ ಮಾಡ್ತಾರಲ್ಲ, ಹಿಂಗಾಗಿ. ಈಗ ಊಟ ಮಾಡೋಣ. ತನು ಮಾಡಿಕೊಟ್ಟಿದ್ದು ಪಡ್ಡು ತಿನ್ನೋಣ.
ತನು ಪಡ್ಡು ಮಾಡಿಕೊಟ್ಟಿದ್ದೆ ತಿಂದ್ಬಿಟ್ಟು ಮತ್ತು ಕರ್ಬೂಜ ಜ್ಯೂಸ್ ಮಾಡಿ ಕೊಟ್ಟೆ ರೀ. ಜ್ಯೂಸ್ ಕುಡಿದು ಸ್ವಲ್ಪ ಹೊತ್ತು ಕುಂತಿದ್ದೆ. ಆಮೇಲೆ ಅರ್ಬಿ ತೊಳೆದು, ದೇವ್ರ ಮುಂದೆ ದೀಪ ಹಚ್ಚೋದು ಮಾಡಿಬಿಟ್ಟು ಈಗ ಖಾರನ ತೆಗೆದು ಇಡ್ಬೇಕಂತೇಳಿ ತೊಗೊಂಡಿದ್ದೀನಿ ರೀ. ಇದು ಆಲ್ರೆಡಿ ವಿಡಿಯೋನ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ಅದು ಕಂಟಿನ್ಯೂ ಆಗ್ಬೇಕಲ್ರಿ. ಅದು ಮಸಾಲೆ ಹುರಿದಿದ್ದು ಮತ್ತು ಖಾರ ಪುಡಿ ಮಾಡ್ಕೊಂಬಂದಿದ್ದು ಅದನ್ನೇ ಇವತ್ತಿಂದು ಎಲ್ಲ ಸೇರಿಬಿಟ್ಟನ ನಿನ್ನೆ ಲಾಗ್ ಒಳಗೆ ಹಾಕಿದ್ದೀನಿ ರೀ. ಅಂದ್ರೆ ಮಸಾಲೆ ಖಾರ ಹೆಂಗೆ ರೆಡಿ ಮಾಡ್ಕೊಳ್ಳೋದು ಅಂತೇಳಿ. ಇನ್ನೂ ಯಾರೆಲ್ಲ ನೋಡಿಲ್ಲಲ್ಲ, ಪ್ಲೀಸ್ ನೋಡಿರಿ. ನೀವು ಒಂದ್ಸಲ ಟ್ರೈ ಮಾಡಿರಿ. ಈ ರೀತಿ ಮಸಾಲೆ ಖಾರ ಭಾಳ ಮಸ್ತ್ ಆಗುತ್ತೆ. ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಒಳಗಂತ ಸೈಡ್ ಎಲ್ಲ ರೀ ಮಸಾಲೆ ಖಾರ ಒಂದನ ಫೇಮಸ್ ರೀ. ಅಂದ್ರೆ ಎಲ್ಲ ಅಡುಗೆಗೆ ಅದನ್ನೇ ಹಾಕ್ತಾರೆ, ಮಸಾಲೆ ಯಾರೂ ಯೂಸ್ ಮಾಡಂಗಿಲ್ಲ. ಎಲ್ಲ ಕಡೆ ಹೆಂಗೆ ಗೊತ್ತೇನು, ಗರಂ ಮಸಾಲ ಮತ್ತು ಶುಂಠಿ ಎಲ್ಲ ಹಾಕ್ತಾರಲ್ರಿ. ಹಳ್ಳಿ ಸೈಡ್ ಇದೊಂದು ಖಾರ ಮಾಡಿ ಇಟ್ಕೊಂಡ್ಬಿಟ್ಟು ಪಲ್ಯ, ಸಾಂಬಾರು ಎಲ್ಲದಕ್ಕೂ ಇದನ್ನೇ ಯೂಸ್ ಮಾಡ್ತಾರೆ. ಇದು ಒಂದು ವರ್ಷಕ್ಕೆ ಆಗಷ್ಟು ಒಮ್ಮೆ ಖಾರ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು ವರ್ಷ ತನಕ ಖಾರ ಪುಡಿ ಬೇಕನ್ನೋ ಟೆನ್ಷನ್ನೇ ಇರಂಗಿಲ್ಲ ರೀ. ಮತ್ತು ಇದ್ರೊಳಗೆಲ್ಲ ಮಸಾಲೆ ಇರ್ತೈತಿಲ್ಲ, ಯಾವುದೇ ಎಕ್ಸ್ಟ್ರಾ ಮಸಾಲೆನೂ ಆ್ಯಡ್ ಮಾಡೋಂಗಿಲ್ಲ. ಇದೊಂದು ಖಾರ ಪುಡಿ ಹಾಕಿಬಿಟ್ಟು ರೆಡಿ ಮಾಡೋದು ಅಡುಗೆ.
ಈಗ ಊಟ ಸ್ಟಾರ್ಟ್ ಆಗೈತೆ ನೋಡ್ರಿ. ಶೇಂಗಾ ಸಾರು ಅನ್ನ ಅಡುಗೆ ಮಾಡಿಬಿಟ್ಟು ಊಟ ಮಾಡತ್ತೀವಿ. ನಮ್ಮ ಮನೆಯವರು ಹೊರಗೆ ಊಟ ಮಾಡಿ ಬರ್ತೀನಿ ಅಂತಂದ್ರೆ ರೀ, ಅದಕ್ಕಂತ ಬರೀ ಶೇಂಗಾ ಸಾರು ಅನ್ನ ಮಾಡಿದ್ದೀನಿ. ಚಪಾತಿ ಮಾಡ್ಬೇಕಂತ ಅಂದ್ಕೊಂಡಿದ್ದೆ ರೀ, ಬಟ್ ಅವ್ರು ಹೊರಗಡೆ ಊಟ ಮಾಡಿ ಬರ್ತೀನಿ ಅಂದ್ರಲ್ಲ, ಅದಕ್ಕಂತೆ ಚಪಾತಿ ಮಾಡಕ್ಕೆ ಹೋಗಲಿಲ್ಲ. ಬರೀ ಅನ್ನ ಸಾರು ಊಟ ಮಾಡೋದು ನೋಡ್ರಿ. ಮಸ್ತಾಗಿ ಬಿಸಿ ಅನ್ನ, ಶೇಂಗಾ ಸಾರು ಊಟ ಮಾಡೋಣ ಬರ್ರಿ. ಹಾಗೆ ಈಗ ಊಟ ಆಯಿತು. ಮೆಹಂದಿ ಕಲಸಿಡ್ಬೇಕಂತೇಳಿ, ನಾಳೆ ಸ್ಕಿನ್ ಕೇರ್ ಮತ್ತು ಹೇರ್ ಕೇರ್ ಎಲ್ಲ ಮಾಡ್ಕೊಳ್ಳೋದಂತೇಳಿ. ಯಾಕಂದ್ರೆ ಭಾಳ ದಿವಸದಿಂದ ಮಾಡ್ಕೊಂಡೇ ಇಲ್ಲ. ಫಸ್ಟ್ ಎಲ್ಲ ಯಾವಾಗ 15 ದಿವ್ಸಕ್ಕೊಮ್ಮೆ, ತಿಂಗಳಿಗೊಮ್ಮೆ ಅದು ಹಚ್ಕೊಂತಿದ್ದೆ. ಈಗ ಎಷ್ಟು ದಿವಸ ಆಯಿತು ಮೆಹಂದಿ ಹಚ್ಕೊಂಡೇ ಇಲ್ಲ ರೀ. 2 ತಿಂಗಳು ಆಯ್ತೇನೋ, 3 ತಿಂಗಳು ಆಗಿ ಬಂತು. ಬಟ್ ನನಗೆ, ತನುಗ, ಮನುಗ ನಾಳೆ ಮೆಹಂದಿ ಹಚ್ಕೋಬೇಕಂತ ಈಗ ಕಲ್ಸಿಡಾಕತ್ತಿದ್ದೀನಿ ನೋಡ್ರಿ. ನಾಳೆ ಮತ್ತೆ ಒಂದು ಫೇಸ್ ಪ್ಯಾಕ್ ಮತ್ತು ಫೇಸ್ ವಾಶ್ ಪೌಡ್ರನ್ನ ಮಾಡಿ ತೋರಿಸ್ತೀನಿ ರೀ. ಈಗ ಮೆಹಂದಿ ಕಲ್ಸಿಡಣ. ನನ್ನ ಮಗ ಇದ್ರ ಮ್ಯಾಚ್ ನೋಡ್ಬೇಕಂತ್ರಿ, ಮೊಬೈಲ್ ಬೇಕಂತ ಅವನಿಗೆ. ಊಟ ಆಯ್ತಾ, ಇನ್ನು ಮೆಹಂದಿ ಕಲ್ಸಿಟ್ಬಿಟ್ಟು ಮನ್ಕೊಳ್ಳೋದ. ನಾನು ಮೆಹಂದಿ ಯಾವ ರೀತಿ ಕಲಿಸ್ತೀನಿ ಅಂತ ಹೇಳಿ ತೋರಿಸ್ತೇನೆ ರೀ. ಒಂದು ಪ್ಯಾಕೆಟ್ ಹಿನಾ ಮೆಹಂದಿ ರೀ. ಇದು 3 ಜನಕ್ಕೆ ಆಗುತ್ತೆ. ನೀವು ಒಬ್ರಿಗಾದ್ರೆ ಒಂದು ಬಟ್ಲ ಸಾಕಾಗುತ್ತೆ ರೀ. ಇದು ನಾವು 3 ಜನಕ್ಕೆ ಬೇಕಲ್ಲ, ಒಂದು ಪ್ಯಾಕೆಟ್ ಪೂರ್ತಿ ಹಾಕ್ತೀನಿ.
ಎಷ್ಟು ಗ್ರಾಮ್ದೈತಿ? 100 ಗ್ರಾಮ್ದೈತಿ ಇದು, 150 ಗ್ರಾಮ್ದೈತಿ. ಒಂದು ಪ್ಯಾಕೆಟ್ ಪೂರ್ತಿ ಹಾಕಿದಿದ್ರೆ. ಮತ್ತು ನೆಲ್ಲಿಕಾಯಿ ಪುಡಿ ಅವ್ರು ಮತ್ತು ಕೂದಲ ಉದ್ರಂಗಿಲ್ಲ, ಅದಕ್ಕಂತ ಹಾಕ್ತೀನಿ ನಾನು ಯಾವಾಗಲೂ. ಒಂದು 2 ಸ್ಪೂನ್, ಸಾರಿ, ಒಂದು 4 ಸ್ಪೂನ್ ಅಷ್ಟ ಹಾಕ್ಬೇಕ್ರಿ ಇದು. ನಾ ಅಂದಾಜು ಹಾಕ್ತೀನಿ, ಬಟ್ ನೀವು 4 ಸ್ಪೂನ್ ಹಾಕಿದ್ರೆ ರಗಡ ಆಗುತ್ತೆ. ಒಬ್ರಿಗಾದ್ರೂ 1.5 ಸ್ಪೂನ್ ಹಾಕಿದ್ರೆ ಸಾಕಾಗುತ್ತೆ. ಒಂದು 4-5 ಸ್ಪೂನ್ ಅಷ್ಟ ನೆಲ್ಲಿಕಾಯಿ ಪುಡಿ ರೀ. ಇದು ಪತಂಜಲಿ ಒಳಗೆ ತಂದಿದ್ದು 35 ರುಪೀಸ್ ರೀ. ಒಂದ್ಸಲ ತಂದ್ಬಿಟ್ರೆ ಒಂದು 4-5 ಸಲ ಆಗುತ್ತೆ ಇದು. ಇಲ್ಲೇನು ಮಾಡೀನಿ ಅಂದ್ರೆ ಚಹಾ ಪುಡಿ ಮತ್ತು ಕರ್ಬೇವು ಸೊಪ್ಪು ಹಾಕಿ ಕುದಿಸಿಟ್ಟಿದ್ದೀನಿ ರೀ. ಒಂದು 4-5 ನಿಮಿಷ ಬಿಸಿನೀರು ಹಾಕಿಬಿಟ್ಟು, ಅಂದ್ರೆ ಕುದಿ ನೀರಾಗ ಚಹಾ ಪುಡಿ ಮತ್ತು ಕರ್ಬೇವು ಸೊಪ್ಪು ಹಾಕಿ ಕುದಿಸಿಟ್ಟಿದ್ದೀನಿ. ಇದನ್ನ ಸೋಸ್ಬಿಡ್ತೀನಿ ರೀ. ಸೋಸ್ಬಿಟ್ಟು ಕಲ್ಸ್ಬೋದು. ಇದು ಹಚ್ಕೋದ್ರಿಂದ ಕೂದಲು ಉದ್ರಂಗಿಲ್ಲ ರೀ, ಮತ್ತು ಕೂದಲ ಗ್ರೋತ್ ಚಲೋ ಆಗ್ತಾವೆ. ಮತ್ತು ಸ್ವಲ್ಪ ಬೆಳಗಾಗಕ್ಕೆ ಸ್ಟಾರ್ಟ್ ಆಗಿದ್ರೆ ಇದನ್ನ ವಾರಕ್ಕೊಂದ್ ದಿವ್ಸ ಹಚ್ಕೊಂಡ್ರಂತೂ ಭಾಳ ಬೆಸ್ಟ್ ರೀ. ಬಟ್ ನಾನು 2 ತಿಂಗಳಿಗೆ 3 ತಿಂಗಳಿಗೆ ಹಚ್ಕೊಂತೀನಿ. ಈಗ ಒಂದು 1.5-2 ವರ್ಷದಿಂದ ಹಚ್ಕೊಂತೀನಿ ರೀ. ಬಟ್ ಅದು 2-3 ತಿಂಗಳಿಗೊಮ್ಮೆ. ನೀವು ಬೇಕಂದ್ರೆ ಕೈಲಿ ಕಲ್ಸ್ಕೋಬೋದು, ಇಲ್ಲಾಂದ್ರೆ ಸ್ಪೂನ್ಲೆ ಕಲಿಸ್ಬೋದು ರೀ. ನಾನಂತೂ ಕೈಲಿ ಕಲಿಸ್ತೀನಿ. ಕೈಲಿ ಕಲ್ಸೋದ ಬೆಸ್ಟ್ ನೋಡ್ರಿ. ಎಲ್ಲಕ್ಕಿಂತ ಬೆಸ್ಟ್ ಆಪ್ಷನ್ ಅಂದ್ರೆ ಕೈಲಿ ಕಲ್ಸ್ಕೊಳ್ಳೋದು. ಇನ್ನಷ್ಟು ಹಾಕ್ತೀನಿ. ನೀರು ಕೊಡತ್ತೀವಿ ಒಂದಿಷ್ಟು. ನೀರು ತಗೋ, ಬೇರೆ ತಂದಿರ ಹಾಕು. ಇನ್ನು ಚಲೋತ್ನೆ ಕಲಸಿಬಿಟ್ಟ ಇಡೋದ್ರಿ. ಬೆಳಗ್ಗೆ ಎದ್ದು ಹಚ್ಕೊಳಕ ಈಜಿ ಆಗುತ್ತೆ. ಬೆಳಗ್ಗೆ ಇದಕ್ಕಿನ್ನ ಸ್ವಲ್ಪ ಪ್ರೊಸೆಸ್ ಮಾಡ್ತೀನಿ ರೀ ನಾನು. ಅಂದ್ರೆ ಬೆನೆಸ್ತೀನಿ ಮತ್ತು ಸ್ವಲ್ಪ ನಿಂಬೆಹಣ್ಣು ಹಾಕ್ತೀನಿ. ನಾಳೆಗಂತೂ ಫುಲ್ಲ ಎಲ್ಲರಿಗೂ ಮೆಹಂದಿ ಹಚ್ಚೋ ಕೆಲಸ ನೋಡ್ರಿ. ಹಾಂ, ಸಾಕು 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 ಸಾಕು. ಹಾಕಿದಕ್ಕೆ ಅಪ್ಪಿ ಚಲೋತ್ನಾಗ ಮಿಕ್ಸ್ ಮಾಡಿ ಕಲಸಿಟ್ಬಿಡ್ತೀನಿ ರೀ. ಕಬ್ಬಿನ ಪಾತ್ರೆ ಒಳಗೆ ಕಲ್ಸೋದ್ರಿಂದ ಅದು ಕೂದ್ಲಿಗೆ ಚಲೋ ರೀ, ಮತ್ತು ಕೂದ್ಲ ಭಾಳ ರೆಡ್ ಆಗಂಗಿಲ್ಲ. ಮೆಹಂದಿ ಹಚ್ಕೊಂಡ್ಬಿಟ್ರೆ ಭಾಳ ಕೆಂಪಾಗ್ತಾವಲ್ರಿ, ಅದು ಕಪ್ಪಾಗುತ್ತೆ. ನೆಲ್ಲಿಕಾಯಿ ಪುಡಿ ಬೇರೆ ಹಾಕಿರ್ತೀವಿ ಮತ್ತು ಕಬ್ಬಿನ ಬಾಣಲಿ ಒಳಗೆ ಕಲ್ಸಿರ್ತೀವಲ್ರಿ, ಅದು ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಕಪ್ಪಾಗಿರ್ತೈತಿ. ಬೆನ್ಸ್ಬಿಟ್ರಂತೂ ಇನ್ನ ಕಪ್ಪಾಗುತ್ತೆ. ಏನ್ ಚಲೋತ್ನಾಗೆ ಕಲಸ್ಬಿಟ್ಟೆ ಇಡ್ತೀನಿ. ಕಲ್ಸ ಪೂರ್ತಿ ಹಾಗಾರಿ ಈ ರೀತಿ ಕಲಸಿಟ್ಬಿಟ್ರೆ ಆಯ್ತು, ಬೆಳಗ್ಗೆ ಹಚ್ಕೊಳಕ್ ಬರ್ತೈತ್ರಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗ್ಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಭಾಳ ಟಯರ್ಡ್ ಅನ್ಸಾತ್ ನನಗೆ. ಇವತ್ತು ಖಾರ ಮಾಡ್ಸಕ್ ಹೋಗಿದ್ದಿಲ್ಲ, 9 ಗಂಟೆಗೆ ಹೋದಕ್ಕಿರಿ, 3 ಗಂಟೆಗೆ ಬಂದಿದ್ದೀನಿ. ಹಿಂಗಾಗ್ಬಿಟ್ಟು ಭಾಳ ಟಯರ್ಡ್ ಅನ್ಸಾಕತೈತಿ. ಇದಕ್ಕೆ ರೆಡಿ ಮಾಡಿ ಇಟ್ಬಿಡ್ತಿದ್ರೆ. ಬಾಯ್ ರೀ ಎಲ್ಲರಿಗೂ. Thank you for watching ರೀ. ನಮಸ್ಕಾರ ರೀ. ಹೋಗಿ ಬರ್ತೀವಿ, ಮತ್ತೆ ಸಿಗ್ತೀರಿ ಹೊಸ ಲಾಗ್ ಜೊತೆ.